ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಧನುಶ್ರೀ, ಶಿಡ್ಲಘಟ್ಟ ನೃತ್ಯ ಕಲಾವಿದೆ. ಮೊದಲನೇದಾಗಿ ತಿಳಿಯಪಡಿಸುವುದೇನೆಂದರೆ, ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು ನಾಡಿನ ಸಮಸ್ತ ಜನರಿಗೆ. ಈ ಒಂದು ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ನಮ್ಮ SLV YouTube channel ಅವರು ಒಂದು ಕಾರ್ಯಕ್ರಮ ಮಾಡ್ತಿದ್ದಾರೆ, ಸ್ಪರ್ಧಾರ್ಥಕ ಕಾರ್ಯಕ್ರಮ. ಅದು ಭಕ್ತಿಗೀತೆಗಳ ಕಾರ್ಯಕ್ರಮ. ನಮ್ಮ ಗಣೇಶ ವಿಗ್ರಹಗಳ ಮುಂದೆ 2 ನಿಮಿಷದ ವಿಡಿಯೋ, ಅಂದರೆ ಒಂದು ಭಕ್ತಿಗೀತೆಗಳ ವಿಡಿಯೋ ಒಂದು ಮಾಡಿ ನಮ್ಮ SLV video YouTube ಚಾನಲ್ಗೆ ಕಳಿಸಬೇಕಾಗಿ ವಿನಂತಿ. SLV YouTube channel ಅವ್ರ ಕಡೆಯಿಂದ ಭಕ್ತಿಗೀತೆಗಳ ಸ್ಪರ್ಧೆ ನಡೆಯುತ್ತಿದೆ. ಅದರ ಒಂದು ವಿಡಿಯೋಗಳು 65% ಗರಿಷ್ಠವಾಗಿರುತ್ತದೆ. ಮತ್ತು ಪ್ರವೇಶ ಶುಲ್ಕ ಬಂದು 999. ಮೊದಲನೇ ಬಹುಮಾನ 30,000, ಎರಡನೇ ಬಹುಮಾನ 20,000, ಮೂರನೇ ಬಹುಮಾನ 10,000 ಇರುತ್ತದೆ. ಪ್ರತಿಯೊಬ್ಬರದು views and likes and comment and shares ಇದು ಹೆಚ್ಚಾಗಿದ್ದಷ್ಟು ನಿಮ್ಮ ಬಹುಮಾನ ನಿಮ್ಮ ಬಳಿ ಇರುತ್ತದೆ. ನಮ್ಮ ಮುಖ್ಯ ತಿಳಿಯಪಡಿಸುವುದೇನೆಂದರೆ, ಸೆಪ್ಟೆಂಬರ್ 15ರಂದು ಅದರ ಯೂಟ್ಯೂಬ್ ಚಾನಲ್ನಲ್ಲಿ, SLV YouTube ಚಾನಲ್ನಲ್ಲಿ ವಿಡಿಯೋಗಳು ಪ್ರಸಾರವಾಗುತ್ತದೆ. ಇದರ ಒಂದು ಬಹುಮಾನ ವಿತರಣೆ ಕಾರ್ಯಕ್ರಮ ಅಕ್ಟೋಬರ್ 2ರಂದು, ಗಾಂಧಿ ಜಯಂತಿ ಪ್ರಯುಕ್ತ ಅಕ್ಟೋಬರ್ 2ರಂದು ನಮ್ಮ ಒಂದು ದೇವನಹಳ್ಳಿಯ ಪ್ರವಾಸಿ ಮಂದಿರ, ಹಳೆ ಬಸ್ ಸ್ಟ್ಯಾಂಡ್ ಪ್ರವಾಸಿ ಮಂದಿರದಲ್ಲಿ ಮಧ್ಯಾಹ್ನ 1:30ಕ್ಕೆ ನೀಡಲಾಗುತ್ತದೆ. ಪ್ರತಿಯೊಬ್ಬರು ಭಾಗವಹಿಸಿ, ಪ್ರತಿಯೊಬ್ಬರು ಬನ್ನಿ. ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಸಂಪರ್ಕಿಸಬೇಕಾದ ದೂರವಾಣಿ ಸಂಖ್ಯೆ 9742600239, Srinivas Vishwakarma, second Nagatarpete, Sidlaghatta. ಎರಡನೆಯದು 9900789579, CN Muniraju, Sidlaghatta ಕಲಾವಿದರು. ಈ ಕಾರ್ಯಕ್ರಮದ ಆಯೋಜಕರು ಡಾಕ್ಟರ್ ವಿ ವೆಂಕಟೇಶ್, ಶಿಡ್ಲಘಟ್ಟ. ಪ್ರತಿಯೊಬ್ಬ ಶಿಡ್ಲಘಟ್ಟ ಜನತೆಗಳು ಭಾಗವಹಿಸಿ ಹೆಚ್ಚಿನ ಮೊತ್ತದಲ್ಲಿ ಗೆಲ್ಲಿ ನಿಮ್ಮನ್ನು ಆಶಿಸುತ್ತೇನೆ.
I don't mean no disrespect, but no way. I can't listen to you, I do this my own way. This is not the game, no, I don't play. And you wasn't game before, so.